ಏನ್ ಬೇಕೋ ಅದು ತಗೋತಾನೆ. ಯದ್ಭಾವಂ ತದ್ಭವತಿ. ಅವ್ನ ಮತಿ ಹೆಂಗ, ಅವ್ನ ಗತಿ ಹಂಗೆ. ದೇಶ ಅಲ್ಲ, ದೇಶ ಅಂದ್ರೆ ನಾನು, ದೇಶ ಅಂದ್ರೆ ಜನ, ದೇಶ ಅಂದ್ರೆ ಪರಿಸರ.
ಅದೇ ಒಂದು ಅರ್ಧ ಗಂಟೆ
ನಾನು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗೋದು. ನಾನೇ ಉದ್ಧಾರ ಆಗಿಲ್ಲ, ದೇಶ ಉದ್ಧಾರ ಆಯ್ತದೆ.
ಅವ್ರು ಯಾಕೆ ಅನುಕಂಪ ಅಂತ ಹೇಳ್ಕೊಂಡು ಬರ್ತಾರೆ ಅನ್ನೋದು ನಾವು ಯೋಚನೆ ಮಾಡಬೇಕು.
ಅದೇ 3 ಲಕ್ಷ ಕೊಟ್ಟು ಯಾಕೆ?
ಕೆಲವು ರಾಜಕಾರಣಿಗಳ ವ್ಯವಸಾಯಗಳನ್ನ ನಾವು ಕಲಿಬೇಕಾಗಿದೆ.
ಬೇಡ, ನಾವು ಕಲಿಬೇಕು, ಆಗಲ್ಲ ಅದು.
ಈ ತರ ಒಂದು ವರ್ಸ್ಟ್ ಪರಿಸ್ಥಿತಿಯಲ್ಲಿ ನಾವೇನ್ ಬೈಕ್ ಅಂತ ತಿರುಗ್ತಾ ಇದೀವಿ, ಅದಕ್ಕೂ ಸಹ ಅವರೇ ಕಾರಣ. ಅಕಸ್ಮಾತ್ ನೀವು ಕೆಲಸ ಕೊಟ್ಟಿದ್ದೀರಾ, ಪ್ರೈವೇಟಲ್ಲಿ ನಿಮ್ಮ ಮನೇಲಿ ಸೇರಿಸ್ಕೊಂಡಿದ್ರೆ, ನಿಮ್ಮ ಆಫೀಸಲ್ಲಿ ಸೇರಿಸ್ಕೊಂಡಿದ್ರೆ ತೆಗೆದು ಕಿತ್ತು ಬಿಸಾಕ್ಬೋದು.
ಹಾಂ,
ಅದೇ ಸಂವಿಧಾನದಲ್ಲಿ ರೈಟ್ ಟು ರೀಕಾಲ್ ಅನ್ನೋದಿಲ್ಲ.
ಅದನ್ನೇ
ಈಗ ಒಂದು ಹಳ್ಳಿಗೆ ಹೋದ್ರೆ ಸರ್ ಕೈ ಬಾಯಿ ನೋಡ್ತಾರೆ, ಸರ್ ಏನು ತಂದಿದ್ದೀರಾ ನೀವು ಅಂತ. ಹಳ್ಳಿಗಳ ಸಿಟಿಯಲ್ಲೇನೆ ಏನು ಸುಮ್ಮನೆ ಬಂದಿದ್ಯಾ ನೀನು, ಏನು ತಂದಿಲ್ವಾ ಅಂತಾರೆ. ಇವಾಗ ಏನು ಬರುತ್ತೋ ಗೀಚ್ಕೊಂಬಿಡೋಣ.
ಆಮೇಲೆ ನೋಡೋಕೆ ಇಷ್ಟ ನಾನು ಅಷ್ಟೇ, ಇನ್ನೇನಂತೆ
ಆಮೇಲೆ ಅವ್ನು ಗೀಸ್ತಾನೆ, ಅದು ಗೊತ್ತಿದ್ದೆ, ಹೆಂಗಿದ್ರು ತಿಂತಾನೆ, ತಿನ್ನೋದು ಹೆಂಗಿದ್ರು ತಿಂತಾನೆ, ಅವ್ನು ಬರೋದು ಕಿತ್ಕೊಂಬಿಡೋಣ ಬಿಡು ಅಂತ, ಕೊಡೋದು ಕೊಡ್ಲಿ ಬಿಡು ಅಂತ.
ಅಷ್ಟೇ ಸರ್. ಇದು ಇದೆ. ನಿಮ್ಮ ಮನೆ ಮುಂದೆ ರೋಡ್ ಹಾಕೋನ್ ಯಾರು ಮೊದಲನೇದು. ನಿಮ್ಮ ಮನೆ ಮುಂದೆ ಗುಂಡಿ ಬಿದ್ದರೆ ಅದನ್ನ ಕ್ಲೀನ್ ಮಾಡ್ಸೋನ್ ಯಾರು? ಈ ಎರಡು ತಿಳ್ಕೊಬಿಟ್ರೆ ನಿಮ್ಮ ವ್ಯವಸ್ಥೆ ಅರ್ಥ ಆಗುತ್ತೆ.
ಜನಗಳ ಹತ್ರ ಹೋಗಿ ಕೇಳಿದೆ, ನಾನು ಕೇಳಿದ್ದೀನಿ, ನೀನು ನಿನ್ನ ಜಾತಿ ನೋಡ್ಬಿಟ್ಟು ಓಟ್ ಹಾಕ್ದ ಅಂತ. ಒಂದು 10 ಜನದಲ್ಲಿ ಒಂದು ಒಬ್ಬ ಇಬ್ಬರು ಮಾತ್ರ ಯಾವುದು ನನ್ನ ಜಾತಿ ನೋಡ್ಕೊಂಡು ಓಟ್ ಹಾಕ್ದೆ ಅಂತ ಹೇಳಿದ್ರು. ಇನ್ನು ಮಿಕ್ಕಿದವ್ರು ಯಾರೂ ಹೇಳಿಲ್ಲ. ಹಾಂ, ಜಾತಿದು ಒಂದು ಜಾತಿ ನೋಡಿ ಓಟ್ ಹಾಕ್ತಾರೆ. ಇವಾಗಿನ ಕಾಲದಲ್ಲೂ ಜಾತಿ ನೋಡಿ ಓಟ್ ಹಾಕ್ತೀನಿ ಅಂತಂದರೆ ಅದಕ್ಕೆ ಹೇಳಿ ಸರ್, ಎಷ್ಟು ಮೂಢರಿರಬೇಕು ನೀವು, ಎಷ್ಟು ಮೂಢಾತ್ಮರಿರಬೇಕು.
ಮಜಾ ಇವಾಗ ನಾನು ಅದೇ ಪಾಯಿಂಟ್ ಇನ್ನೊಂದು ಆ್ಯಡ್ ಮಾಡ್ತೀನಿ. 7ನೇ ಕ್ಲಾಸ್ ಫೇಲ್ ಆಗಿರೋ ಹತ್ರ ಹೋಗ್ಬಿಟ್ಟು ಡಿಗ್ರಿ ಹೋದ್ರು ಸಿಳ್ಳೆ ಹೊಡೆದು ಚಪ್ಪಳೆ ಹೊಡೆದ್ಬಿಟ್ಟು ಜೈಕಾರ ಆಗ್ತಾರಲ್ಲ, ಅವಾಗಲಿಂದಾನೇ ಕಣ್ರಿ ಇಲ್ಲ ಏನಾದ್ರು ಜಾಬ್ ಸಿಸ್ಟಮ್ ಸಿಗ್ದಿರೋದು.
ಹ್ಞೂ
ಉದ್ಯೋಗಾವಕಾಶ ಇದರಿಂದನೇ ಸಿಗ್ತಾ ಇಲ್ಲ, ಅರ್ಥ ಆಯ್ತಾ?
ಹ್ಞೂ
ಇಂಜಿನಿಯರಿಂಗ್ ಓದಿರೋನು ಪಿಜ್ಜಾ ಡೆಲಿವರಿ ಮಾಡ್ತಾನೆ. ಅದೇ ಡಿಗ್ರಿ PUC fail ಆಗಿರೋ, SSLC fail ಆಗಿರೋನು ಕಳ್ಳ, ಸುಳ್ಳ, ಕೊಲೆಗಾರ, 420 ನನ್ನ ಮಗ ಬಂದ್ಬಿಟ್ಟು MAಗಳು, MLAಗಳು, MPಗಳು ಆದ್ರು ಎಜುಕೇಶನ್ ಮಿನಿಸ್ಟರ್ ಆಗೋರೆ. ಅದಕ್ಕೇನೆ ಪಿಜ್ಜಾ ಡೆಲಿವರಿ ಆಂಬ್ಯುಲೆನ್ಸ್ ಫಸ್ಟ್ ಬರ್ತದೆ ಮನೆಗೆ, ಕರೆಕ್ಟಾ?
ಸರ್, ಅವಾಗಲೇ ನನಗೆ ಹೇಳಿಲ್ಲ.
ಪಿಜ್ಜಾ ಡೆಲಿವರಿ ಪಿಜ್ಜಾ ಫಸ್ಟ್ ಮನೆ ಬರ್ತದೆ, ಆಂಬ್ಯುಲೆನ್ಸ್ ಬರಲ್ಲ.
ನಾನು ಓಟ್ ಹಾಕೋದಕ್ಕಿಂತ ಮುಂಚೆ ಇವ್ರ ಬಗ್ಗೆ ಎಲ್ಲ ಯಾರ್ಯಾರು ನಿಂತವ್ರು ನನ್ನ ಕಾನ್ಸ್ಟಿಟ್ಯೂನ್ಸಿಲಿ, ಇವ್ರ ಬಗ್ಗೆ ತಿಳ್ಕೊಂಡು ಓಟ್ ಹಾಕೋಣ ಅನ್ನೋದಕ್ಕೆ ಏನಾದರೂ ಪೋರ್ಟಲ್ ಇದೆಯಾ, ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಓಟ್ ಹಾಕ್ಬೇಕಾ?
ಇದೆ election ಕಮಿಷನ್ದು ಇದೆಯಲ್ಲ ಪೋರ್ಟಲ್, ಅಲ್ಲಿ ನಿಮಗೆ
ವೋಟರ್ ಹೆಲ್ಪ್ಲೈನ್,
ಹೋಟೆಲ್ ಪ್ಲಾನ್ ಐತಲ್ಲ, ಆ್ಯಪ್ ಐತಲ್ಲ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ರಿ.
ಅದರಲ್ಲಿದೆ. ಅದು at the time of election ಬರುತ್ತೆ.
ಒಂದು ವೋಟರ್ ಹೆಲ್ಪ್ಲೈನ್ ಇವಾಗೂ ಇರುತ್ತೆ.
ಹೌದು.
ಇವಾಗ
ಹ್ಮ್.
ಒಂದು ವೋಟರ್ ಹೆಲ್ಪ್ಲೈನ್ ಅಂತ ಇದೆ, ಅದನ್ನು ಎಲ್ಲ ಆ್ಯಂಡ್ರಾಯ್ಡು ಮತ್ತು iOS ಅಪ್ಲಿಕೇಶನಲ್ಲಿ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ವೋಟ್ ಹಾಕೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಿಮ್ಗೆ ಟೈಮ್ ಇಲ್ಲಪ್ಪ, ಅಷ್ಟು ಬ್ಯುಸಿ, ನಮ್ಮ ದೇಶದ ಬಗ್ಗೆ ಕಾಳಜಿ ಬೇಡ ಬೇಡ ನಮಗೆ, ನಮ್ಮ ದೇಶ ಮಾತ್ರ ಉದ್ಧಾರ ಆಗಬೇಕು ಅಂತ ಅನ್ಕೊಳೋರು ಒಂದು ಅರ್ಧ ಗಂಟೆ ಮುಂಚೆ ಅಟ್ಲೀಸ್ಟು.
ಸರ್, ದೇಶ ಅಲ್ಲ, ದೇಶ ಅಂದ್ರೆ ನಾನು, ದೇಶ ಅಂದ್ರೆ ಜನ, ದೇಶ ಅಂದ್ರೆ ಪರಿಸರ.
ಹಾಂ, ಅದೇ ಒಂದು ಅರ್ಧ ಗಂಟೆ,
ನಾನು ಉದ್ಧಾರ ಆಗೋದು, ದೇಶ ಉದ್ಧಾರ ಆಗೋದು. ನಾನೇ ಉದ್ಧಾರ ಆಗಿಲ್ಲ, ದೇಶ ಉದ್ಧಾರ ಆಯ್ತದೆ.
ಒಂದು ಅರ್ಧ ಗಂಟೆ ಮುಂಚೆ.
ಅಲ್ಲ, ನಾನು ನಮ್ಗೆ ದೇಶ ಅಂದ್ರೆ ನಾನು ಅಂತ ಅನ್ಕೊಂಬಿಡಿ, ಇದು ಕ್ಲಾರಿಟಿ ಇರಲಿ.
ಹ್ಞೂ ಸರ್, ಹೌದು, ನಾನೇ 100% ನಾವೇ
ದೇಶ ಅಂದ್ರೆ ಯಾರು? ನಾವೇ ಅಲ್ಲ, ಯಾರು?
ನಾವೇ ನಾನೇ, ನಾವೆಲ್ಲ ಸೇರಿದ್ರೇನೆ ದೇಶ.
ನಾವೇ, ನೀವೇ, ನೀನೇ, ನೀವು ಫಸ್ಟ್ ನೀವು ಬದುಕಿದ್ರೆ ದೇಶ ಬದುಕಿರ್ತದೆ. ఎందుకంటే ನೀವು ಬದುಕಿದ್ರೆ ನೀವು ತೆರಿಗೆ ಕಟ್ತೀರಾ, ನೀವು ಬದುಕಿದ್ರೆ ಇಲ್ಲಿ ಉಸಿರಾಡ್ತೀರಾ, ನೀವು ಬದುಕಿದ್ರೆ ಪರಿಸರ ಚೆನ್ನಾಗಿ ನೋಡ್ಕೋತೀರಾ, ನೀವು ಬದುಕಿದ್ರೆ ಸಮಾಜ ಚೆನ್ನಾಗಿ ನೋಡ್ಕೋತೀರಾ, ನೀವು ಬದುಕಿದ್ರೆ ನಿಮ್ಮ ಸಂಸಾರ ಚೆನ್ನಾಗಿ ನೋಡ್ಕೋತೀರಾ, ನೀವು ಬದುಕಿದ್ರೆ ನಿಮ್ಮ ಮಕ್ಳಿಗೆ ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತೀರಾ, ನೀವು ಬದುಕಿದ್ರೆ ನಿಮ್ಮ ಆರೋಗ್ಯ ನಿಮ್ಮ ಸಂಸಾರ ಚೆನ್ನಾಗಿ ಆರೋಗ್ಯ ಚೆನ್ನಾಗಿರ್ತದೆ. ನೀವು ಬದುಕಿರಿ ಫಸ್ಟು, ನೀವೇ ದೇಶ, ಕಂಡೋರಲ್ಲ ದೇಶ, ನೀವೇ ದೇಶ.
ಅಲ್ಲ ಸರ್, ಈಗಿರೋಂಥ ರಾಜಕೀಯ ಪಕ್ಷಗಳು ಯಾಕೆ ಅಂದ್ರೆ ಯಾವ್ದು ಸರಿ ಇಲ್ಲ ಅಂತ ನೀವಲ್ಲ?
ಅದೇ ಅದೇ
ನಾನು ಯಾರಿಗೂ ಹೇಳಲ್ವಲ್ಲ, ನನಗೆಲ್ಲ ಕರೆಕ್ಟಾಗಿ ಅವರೇ, ಜನ ಸರಿ
ಸರಿ ಇಲ್ಲ
ಅಲ್ಲ, ಒಂದು ಸ್ಟ್ಯಾಂಡ್ ಬೇಕಲ್ವಾ ಅವರ ಅವರ ಯೋಜನೆಗಳ ಬಗ್ಗೆ ಆಗಿರ್ಬೋದು
ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಇಲ್ಲ, ನಾ ಹೇಳದ್ನಲ್ಲ, ನಾನು ಮುಂಚೆನೇ ಹೇಳಿದೆ, ಎಲ್ಲ ರಾಜಕೀಯ ಪಕ್ಷಗಳು ಅವರದ್ದೇ ಆದ ಒಂದು ಸಾಧನೆಗಳಿದೆ, ಅವ್ರದ್ದೇ ಆದ ಒಳ್ಳೊಳ್ಳೆ ಯೋಜನೆಗಳಿದೆ.
ಅವರ.
ಇವತ್ತಿನ ದೇಶಕ್ಕೆ ನಾವು ಈಗ ನಿಂತಿರೋದಕ್ಕೂ ಆ ಎಲ್ಲ ಪಕ್ಷಗಳು ಕಾರಣ, ಅಧಿಕಾರ ನಡೆಸಿದವರು. ಈ ತರ ಒಂದು ವರ್ಸ್ಟ್ ಪರಿಸ್ಥಿತಿಯಲ್ಲಿ ನಾವೇನ್ ಬೈಕಂತ ತಿರುಗ್ತಾ ಇದೀವಿ, ಅದಕ್ಕೂ ಸಹ ಅವರೇ ಕಾರಣ.
ಅವರು ಎಲ್ಲರೂ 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 ಪೂರ್ತಿ ಪೂರ್ತಿ
ಎಲ್ಲದಕ್ಕೂ ಇದೆ, ಎಲ್ಲವೂ ಇದೆ.
ಬೈಕೊಂಡು ಯಾರನ್ನ ತಿರುಗ್ತಾ ಇದ್ದೀರಾ ನೀವು?
ನಾವು ಎಲ್ಲ ಈಗ ನೋಡಿ, ಕಾಮನ್ ಆಗಿ ನನ್ನಂತ ಕಾಮನ್ ಜನಗಳು, ನೀವು ಯಾವ್ದಾದ್ರು ಪಕ್ಷ ಬನ್ರಿ ರಾಜಕೀಯ ಮಾತಾಡೋಣ ಅಥವಾ ಅಂತಂದ್ರೆ ಯಾರು ಇಂಟ್ರೆಸ್ಟ್ ತೋರಿಸ್ತಾರೆ? ಎಷ್ಟು ಜನ ಬರ್ತಾರೆ ಮಾತಾಡ್ಲಿಕ್ಕೆ? ಏ ಹೋಗಪ್ಪ, ನಂಗೆ ರಾಜಕೀಯ ಇಂಟ್ರೆಸ್ಟ್ ಇಲ್ಲ.
ಅದೇ ಅವ್ನು ಬೇಕಾಗಿರೋದೇನೆ. ಸಿ ಟು ಬಿ ಫ್ರೆಂಕ್, ಇದು ನಡೀತಾರೆ ಅದೇನೆ. ಇವಾಗ ಅವ್ನಿಗೆ ಏನು ಬೇಕೋ ಅದು ತಗೋತಾನೆ. ಯದ್ಭಾವಂ ತದ್ಭವತಿ, ಅವ್ನು ಮತಿ ಹೆಂಗೆ ಅವ್ನು ಗತಿ ಹಂಗೆ. ಸಿಂಪಲ್, ಕರೆಕ್ಟ್ ಅಲ್ವಾ ಸರ್?
ಆ ಅವೇರ್ನೆಸ್ಸೇನೆ ನಾವು ಮಾಡಲಿಕ್ಕೆ
ಅವೇರ್ನೆಸ್ ಸರ್. ಈಗ ಜಾತಿ ನೋಡಿ ಓಟ್ ಹಾಕ್ತಾರೆ, ಒಂದು ಕ್ರೈಟೀರಿಯಾ ಆಯಿತು. ಆಮೇಲೆ ಇನ್ನೇನೇನು ನೋಡೋಕೆ ಹಾಕ್ತಾರೆ ಸರ್ ಹೇಳಿ ಸರ್?
ಅನುಕಂಪದ ಆಧಾರದ ಮೇಲೆ ಆಗ್ತಾರೆ.
ಅನುಕಂಪದ ಆಧಾರದ ಮೇಲೆ ಓಟ್ ಹಾಕ್ತಾರೆ. ಇದಕ್ಕೆ ಲಿಂಕ್ ಇದೆಯಾ? ಫಸ್ಟ್ ಆಫ್ ಆಲ್ ಅನುಕಂಪ ತೋರಿಸ್ಬೇಕಾ ತೋರಿಸ್ಬಾರ್ದ?
ಅಗತ್ಯ ಇಲ್ಲ ಸರ್.
ಅಗತ್ಯ ಇಲ್ಲ. ಯಾಕೆ ಅಗತ್ಯ ಇಲ್ಲ? ನಾನು ಅನುಕಂಪ ತೋರಿಸೋದು ಯಾಕೆ ಸರ್?
ಯಾಕೆ?
ನೀವು ಕರೆಕ್ಟಾಗಿ ನನ್ನ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡಿ.
ಅನುಕಂಪ ಎಲ್ಲಿ ತೋರಿಸ್ಬೇಕು?
ಹಾಂ, ಅದೇ ನನ್ನ ಪ್ರಶ್ನೆ ಕೇಳಬೇಡಿ ನೀವು, ನನ್ನ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡಿ.
ಏನಾಯ್ತು ಈಗ ನಿಮ್ಮ ಅನುಕಂಪದ ಮೇಲೆ?
ಅನುಕಂಪದ ಆಧಾರದ ಮೇಲೆ ಓಟ್ ಹಾಕಬೇಕಾ ಹಾಕಬಾರ್ದ?
ಈಗ
ಹಾಕಬಾರ್ದು ಅಂತ ಅಂದರೆ ಜಸ್ಟಿಫಿಕೇಶನ್ ಕೊಡಿ, ಯಾಕೆ ಹಾಕಬಾರ್ದು ಅಂತ.
ಈಗ ವಿಧಾನಸೌಧದಲ್ಲಿ ಬರೆದಿರೋದು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ, ಅದು ಕೆಲಸ ಅಂತ ಕರಿತೀವಿ, ಸರಿನಾ?
ಹ್ಞೂ ಸರಿ ಸರಿ.
ಸೊ ಕೆಲಸ ಕೊಡೋನ್ಗೆ ನೀವು ಅನುಕಂಪದ ಮೇಲೆ ಕೊಡ್ತೀರಾ ಅಥವಾ ಒಂದು ಕ್ವಾಲಿಫಿಕೇಷನ್ ಮೇಲೆ ಕೊಡ್ತೀರಾ, ಒಂದು ಸ್ಕಿಲ್ ಸೆಟ್ ಮೇಲೆ ಕೊಡ್ತೀರಾ?
ಏನು ಯಾರಿಗೆ ಕೆಲಸ ಕೊಡ್ತೀವಿ?
ನೀವು ಕೆಲಸ ಕೊಡಬೇಕಾದ್ರೆ ನೀವು ಯಾರ್ಯಾರು ಕೆಲಸ ಕೊಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ನೀವು ಅವ್ರಿಗೆ ಅನುಕಂಪದ ಮೇಲೆ ಕೊಟ್ಬಿಡ್ತೀರಾ?
ಯಾರಿಗೆ? ಹಾಂ ಸರಿ. ಹಾಂ ಹೌದು, ನಮ್ಮ ಫ್ರೆಂಡು ಅವ್ರ ಅಪ್ಪ ಸತ್ತೋಗಿರ್ತಾನೆ, ಅವ್ರ ಮಗನಿಗೆ ಏನೂ ಇರಲ್ಲ, ಸರಿ ಬಿಡಪ್ಪ ನನ್ನ ಜೊತೆನಾದರೂ ಕೆಲಸ ಮಾಡ್ಕೊಂಡಿರೋ ಅಂತ ಕೊಡ್ತೀನಿ.
ಹಾಂ ಹಾಂ ಆಯ್ತು, ಸರಿ, ಹಂಗೆ ಕೊಡ್ತೀರಾ.
ಹ್ಞೂ
ಹಂಗೆ ಕೆಲಸ ಮಾಡಿದ್ರೆ ಕೆಳಗೆ ಕೆಲಸ ನೆಟ್ಟಗೆ ಮಾಡ್ತಾ ಇಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ, ಓದ್ತಾ ಹೊಡಿತಾವ್ರೆ, ಆಮೇಲೆ ದೋಚ್ತಾವ್ರೆ, ಇದೆಲ್ಲ ನಿಮ್ಮ ಕಣ್ಣು ಮುಂದೆ ಬಂತು ಅನ್ಕೊಳ್ಳಿ.
ಹ್ಞೂ ಸರಿ. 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 ಸರಿ.
ಆವಾಗ ತಿರ್ಗಾ ಅವ್ರು ಕೆಲಸ ಕೊಡ್ತೀರೋ ಕೆಳಗಿಳಿಸ್ತೀರಾ, ಅಥವಾ ಕೆಲಸ ಮನೆ ಬಿಟ್ಟು ಹೋಗೋ ಅಥವಾ ಕೆಲಸದಿಂದ ಹೋಗಪ್ಪ ಅಂತೀರಾ?
ನಾನು ಒಂದ್ಸಲ ಹೇಳ್ತೀನಿ, ಎರಡು ಸಲ ಹೇಳ್ತೀನಿ, ತಿದ್ದಿ ಹೇಳ್ತೀನಿ, ಎರಡು ಸಲ ಹೇಳ್ತೀನಿ, ಹೆಂಗೂ
ಹ್ಞೂ ಹಾಂ ಹಾಂ.
ಇಲ್ಲ, ಈ ಪ್ರಶ್ನೆಗಿಂತ ಒಂದು ಇನ್ನೊಂದೇನು ಅಂತಂದ್ರೆ, ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡೋಣ, ಆದರೆ ನಾನು SLC ಮಾಡಿದ್ದೀನಿ, ನನಗೆ ತಗೊಂಡು ಹೋಗ್ಬಿಟ್ಟು ನೀವು ಇಂಜಿನಿಯರ್ ಮಾಡೋ ಪ್ಲಾನಿಂಗ್ ಕೆಲಸ ಕೊಡೋಕ್ಕಾಗಲ್ಲ, ಸಾಫ್ಟ್ವೇರ್ ಮಾಡೋ ಕೆಲಸ ಕೊಡೋಕ್ಕಾಗಲ್ಲ, ನೀವು ಸಾಫ್ಟ್ವೇರ್ ಕಂಪ್ನಿ ಇದ್ದೇನೆ, ನನಗೇನು ಸೂಟ್ ಆಗುತ್ತೆ ಆ ಕೆಲಸನೇ ಕೊಡಬೇಕು.
ಕೇಳಿಲ್ಲ ಅಂದರೆ ಮನೆ ಕಳಿಸ್ತೀನಿ. ಹಾಂ. ಹ್ಞೂ ಹ್ಞೂ
ಸಿ ಇಲ್ಲಿ ನಾನು ಅದೇ
ಇಲ್ಲಿ ನೀವು ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡೋದಾದ್ರೆ ಅವರು ನಿಮ್ಮ ಕ್ಷೇತ್ರದ ಆಶೋತ್ತರಗಳನ್ನು ಪೂರೈಸಬಲ್ಲರ ಸಮರ್ಥರ ಅನ್ನೋದು ನೀವು ನೋಡ್ಬೇಕಾಗ್ತದೆ.
ಸಮರ್ಥರು ಅಂತಲೇ ಅನ್ಸುತ್ತೆ ನಮಗೆ.
ಅದು ಹೆಂಗನ್ಸುತ್ತೆ, ಯಾವ ಆಧಾರದ ಮೇಲೆ?
ಸರ್ ಇವಾಗ ಇದು ಒಂದು 4 ಪಾಯಿಂಟ್ ಹೇಳ್ತೀನಿ.
ಅದೇ ಪಾಯಿಂಟ್.
ಈಗ ಆಧಾರ ಅನ್ನೋದಕ್ಕೆ MLA, ಈಗ MLAಗೆ MPಗೆ ಕ್ವಾಲಿಫಿಕೇಶನ್ ಇಲ್ವಲ್ಲ, ಅವ್ರಿಗೆ ಏನು ಮಾನದಂಡನೇ ಇಲ್ವಲ್ಲ, ಯಾರು ಬೇಕಾದ್ರೆ ನಿಂತ್ಕೊಂಬೋದಲ್ಲ, 25 ವರ್ಷ ಆಗಿರ್ಬೇಕಷ್ಟೇ.
ಅದು ಕ್ವಾಲಿಫಿಕೇಶನ್ ಅಲ್ಲ, ನಾನು ಹೇಳ್ತಾ ಸರ್, ನನ್ನ ಸಮಸ್ಯೆನ ಪರಿಹರಿಸಬಲ್ಲರ ಅಂತ ನಿಮ್ಗೆ ಅನ್ನಿಸ್ತಾ ಇದ್ರೆ ನೀವು ಕೊಡಿ.
ಸರ್ ಅದು ಹೆಂಗೆ ಸರ್ ಅನ್ಸೋದು? ಹೆಂಗ ಅದು ಇಂಪಾಸಿಬಲ್ ಅದು.
ಅದು ನಿಮ್ಮ ವಿವೇಚನೆ ಮೇಲೆ ಬಿಟ್ಟಿರೋದು ಅಥವಾ ಅವ್ರ ವಿಚಾರದ ಮೇಲೆ ಬಿಟ್ಟಿರೋದು ಅಲ್ವಾ?
ಹಾಂ, ಕೆಲವ್ರಿಗೆ ಒಬ್ರಿಗೆ ಅನ್ಸುತ್ತೆ, ಒಬ್ರಿಗೆ ಅನ್ಸಲ್ಲ.
ಹೌದು. ಸೊ ಏನಕ್ಕೆ ಅಂತಂದ್ರೆ ಈಗ ಇಲ್ಲಿ ಬರುತ್ತೆ ನೋಡಿ ಪಾಯಿಂಟು. ಅಕಸ್ಮಾತ್ ನೀವು ಕೆಲಸ ಕೊಟ್ಟಿದ್ದೀರಾ, ಪ್ರೈವೇಟಲ್ಲಿ ನಿಮ್ಮ ಮನೇಲಿ ಸೇರಿಸ್ಕೊಂಡಿದ್ರೆ, ನಿಮ್ಮ ಆಫೀಸಲ್ಲಿ ಸೇರಿಸ್ಕೊಂಡಿದ್ರೆ ತೆಗೆದು ಕಿತ್ತು ಬಿಸಾಕ್ಬೋದು.
ಹಾಂ.
ಅದೇ ಸಂವಿಧಾನದಲ್ಲಿ ರೈಟ್ ಟು ರೀಕಾಲ್ ಅನ್ನೋದಿಲ್ಲ.
ಅದನ್ನೇ ಕೆಳಗೆ ಬಂದಿದ್ದು.
ಈ ರೈಟ್ ಟು ರೀಕಾಲ್ ಅನ್ನೋದು ಬರಬೇಕು. ಸೊ ನೀವು ಯಾವುದೇ ಮಾನದಂಡಗಳು ಅಥವಾ ಅಟ್ಲೀಸ್ಟ್ ಆ ಪಕ್ಷಗಳು ಯಾವ್ದಾದ್ರು ಒಂದು ಪಕ್ಷಗಳು ಹೇಳಬೇಕು, ಈ ಥರ ಒಂದು ಇದೆ ಸಿಸ್ಟಮು, ನನ್ನ ಕಾರ್ಯಕರ್ತರೇ ಅಥವಾ ನನ್ನ ಬೆಂಬಲಿಗರು, ನಮ್ಮ ಪಕ್ಷದ ಬೆಂಬಲಿಗರು ಈ ವ್ಯಕ್ತಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಸಿದ್ರೆ ನಮ್ಮ ಪಕ್ಷದಿಂದ ಆತನನ್ನು ಉಚ್ಚಾಟನೆ ಮಾಡಲಾಗುವುದು ಅಂತ ಒಂದು ರೂಲ್ಸ್ ತರಬೇಕು.
ಹ್ಞೂ
ಈಗ ಅದಿಲ್ಲ. ಅಟ್ಲೀಸ್ಟ್ ಪಕ್ಷ ತರಬೇಕು, ಕಾನೂನಲ್ಲಿ ಬರಬೇಕು ಅನ್ನೋದು ನನ್ನ ಒಂದು ಪರ್ಸನಲ್ ಒಪಿನಿಯನ್. ಆ ಪಕ್ಷದಲ್ಲಾರು ಬರಲಿ, ಇಲ್ಲ ಕಾನೂನಲ್ಲಾರು ಬರಲಿ, ರೈಟ್ ಟು ರೀಕಾಲ್ ತಂದು ಜನಗಳಿಗೆ ಪ್ರತಿಯೊಂದನ್ನು ಹಕ್ಕುಗಳನ್ನ ಕೊಡಬೇಕು. ಆರ್ಸೋದು ನಾವೇ, ಇಳಿಸೋದು ನಾವೇ, ನಮ್ಗೇನ್ ಬೇಕು ಅಂತ ಕೇಳೋದು ನಾವೇ.
ಸರಿ, ಇದು ಹೇಳಿ ಸರ್, ಅನುಕಂಪದ ಆಧಾರದ ಮೇಲೆ ಓಟ್ ಹಾಕ್ಬೇಕಾ?
ಇಲ್ಲ ಇಲ್ಲ,
ಅದು ನಿಮ್ಮ ವಿವೇಚನೆ, ನಿಮ್ಮ ಅವ್ರು ತಗೊಬರೋ ವಿಚಾರದ ಮೇಲೆ ನಿಮ್ಮ ವಿವೇಚನೆ ಮೇಲೆ ಬಿಟ್ಟಿರತ್ತೆ.
ಆ ಸರಿ, ಅದಕ್ಕೂ ಇದಕ್ಕೂ ನಮ್ಮ ಓಟ್ ಹಾಕೋದಕ್ಕೂ ಅನುಕಂಪಕ್ಕೂ ಸಂಬಂಧ ಇಲ್ಲ. ಯಾಕಂದ್ರೆ
ನೀವು ಓಟ್ ಹಾಕೋದು ನಿಮ್ಮ ವೈಯಕ್ತಿಕ ಅಭಿಪ್ರಾಯ, ಸಾಮಾಜಿಕ ಅಭಿಪ್ರಾಯ ಆಗಲ್ಲ.
ಯಾಕೆ ಅಂತಂದರೆ ನಾನು ಅನುಕಂಪದ ಮೇಲೆ ನಿನಗೆ ನನ್ನ ಮನೆ ಬೀಗನ ಕೊಡಲ್ಲ, ಯಾರೇ ಆಗಲಿ.
ಇರಿ ಇರಿ, ಅವ್ರು ಏನ್ ಹೇಳ್ತಾರೆ ಕೇಳೋದು.
ನನ್ನ ಮನೆ ಬೀಗನ ನೀನು ಕೊಟ್ರು ಅವನಿಗೆ ಕರೆಕ್ಟಾಗಿ ನೋಡ್ಕೊತಾನ ನೋಡ್ಕೊಳಲ್ವ ಅನ್ನೋದೊಂದು ಜವಾಬ್ದಾರಿ ಇರ್ತದೆ.
ಹ್ಞೂ
ಇಲ್ಲಾಂದರೆ ಕಳಿಸ್ಬಿಡ್ತೀವಿ ಅಂದ್ಕೊಳ್ಳಿ. ಒಂದು ದೊಡ್ಡದು ಒಂದು 2 ಲಕ್ಷ 3,000 ಕೋಟಿ ದುಡ್ಡಿರೋದು, ದುಡ್ಡಿದ್ರೆ ನಿನಗೆ ಹಾಂ, 3.5 ಲಕ್ಷ ಕೋಟಿ, 3.5 ಲಕ್ಷ ಕೋಟಿ ದುಡ್ಡಿನ ಕೀನ ಒಂದು ಈ ಅನುಕಂಪ ಯಾರೋ ಸತ್ತೋದ್ರು ಅಂತ ಅಂದ್ಬಿಟ್ಟು ನಿಮ್ಗೆ ನಾವು ಕೀ ಕೊಡಲ್ಲ.
ಹೌದು. ಹ್ಞೂ 3 ಲಕ್ಷ 3.5 ಲಕ್ಷ ಕೋಟಿ. ಹ್ಞೂ, ಒಂದಲ್ಲ ಎರಡಲ್ಲ. ಹ್ಞೂ ಹೌದು.
ಸೊ ಇದು ನಮಗೆ ಗೊತ್ತಾಗಬೇಕು. ಫಸ್ಟ್ ಆಫ್ ಆಲ್ ನನಗೆ ಅವ್ರು ಯಾಕೆ ಅನುಕಂಪ ಅಂತ ಹೇಳ್ಕೊಂಡು ಬರ್ತಾರೆ ಅನ್ನೋದು ನಾವು ಯೋಚನೆ ಮಾಡಬೇಕು.
ಅದೇ 3 ಲಕ್ಷ ಕೊಟ್ಬಿಡಿ ಯಾಕೆ?
ಹೌದಾ?
ಇನ್ನೇನು ಬರ್ತಾವ್ರೆ ಅಲ್ಲ, ಇನ್ನೇನು ಇಲ್ಲೇ ಪಾಯಿಂಟ್ ನೀವೇ ಹೇಳೋದಲ್ರಿ. ಓಡಾಕ್ ಬರ್ತಾ ಕಣ್ಮುಂದೆ ಸತ್ಯ ಇಟ್ಕೊಂಡು ತಿರ್ಗಾ ನೀವು ಯಾಕೆ ಬರ್ತಾವ್ರ ಅಂತ ಕೇಳಿದ್ರೆ ಕಣ್ಮುಂದೆ ಕಾಣ್ತಾ ಇದೆ 3.5 ಲಕ್ಷ ಕೋಟಿ ಐತೆ ಅಂತೀರಾ, ಕೀ ಅಂತೀರಾ, ತಿರ್ಗಿ ಯಾಕೆ ಬರ್ತಾವ್ರೆ?
ಸರ್, ಎಲ್ಲರೂ ಬಂದ್ಬಿಟ್ಟು ನಾನು ಕೆಲಸ ಮಾಡ್ತೀನಿ ಅಂತಲೇ ಬರ್ತಾರೆ.
ದುಡ್ಡು ಹೊಡೆಯಕ್ ಬರ್ತಾವ್ರೆ
ಒಳ್ಳೆ ನಾನು ನಿಮ್ಗೆ ಕೆಲಸ ಮಾಡ್ತೀನಿ ಅಂತ ಯಾರು ಹೇಳಲ್ಲ, ಸೇವೆ ಮಾಡ್ತೀನಿ ಅಂತ ಬರ್ತಾರೆ.
ಸರ್. ಅವ್ರು ಬರ್ತಾರೆ ಸೇವೆ ಮಾಡೋಕ್ಕೆ, ಬಟ್ ಸೇವೆ ಮಾಡಕ್ಕೆ ಬರೋನ ಹತ್ರ ಇವರೇ ಕಾಸು ಕಿತ್ಕೊಂಡ್ರೆ ಜನನೇ.
ಹಾಂ
ಅವ್ನು ಎಲ್ಲಿಂದ ತಗೊಂಬತ್ತ ದುಡ್ಡ? ಅವ್ನು ಏನು ಮಾಡ್ತಾನೆ? ಅವ್ರ ಮನೆ ಆಸ್ತಿನ, ಅವ್ರ ತವ್ರ ಮನೆ ಹೆಂಡತಿ ಮನೆ ಕಡೆ ಆಸ್ತಿನ, ಆಮೇಲೆ ಸಾಲ ಮಾಡ್ತಾನೆ, ಅವ್ನು ದುಡ್ದಿರೋದೆಲ್ಲ ಮಾರ್ಕೊಂಬರ್ತಾನೆ, ಮಾರ್ಕೊಂಬಿಟ್ಟು ಇವ್ರು ಫೀಡಿಂಗ್ ಮಾಡ್ತಾನೆ. ಇವ್ನು ಫೀಡಿಂಗ್ ಮಾಡ್ರೆ ಸುಮ್ಮನೆ ಬಿಡ್ತಾನೆ? ಅವ್ನು ದುಡ್ಡು ಮಾಡ್ಕೊಂಬರ್ತಾನೆ, ಅವ್ನು ಸಂಸಾರ ಇರ್ತಾನೆ, ಅವ್ನ ಜೀವನ ಇರ್ತಾನೆ, ಅವ್ನು ಉಪಕಾರ ತಿಂತಾನೆ, ಅವ್ನ ಆಸೆಗಳು ಇರ್ತವೆ, ಅವ್ನು ದುಡ್ಡು ಹೊಡಿತಾನೆ. ಅದ್ರಲ್ಲಿ ಏನಂತೆ ಜನನೇ ಹೇಳ್ತಾವ್ರಲ್ಲ, ಅಯ್ಯೋ ಅವ್ನು ಸ್ವಲ್ಪ ಜಾಸ್ತಿ ತಿಂತಾನೆ, ಸ್ವಲ್ಪ ಕಡಿಮೆ ತಿಂತಾನೆ, ಏ ಇವ್ನಿಗೆ ಹಾಕೊಂಡು ಬಿಡ್ರಪ್ಪ ಅಂತಾನೆ ಅಲ್ವಾ?
ಸರಿ, ಅವನು ಜಾಸ್ತಿ ದುಡ್ಡು ಕೊಡ್ತಾವನೆ, ಅವನು ಜಾಸ್ತಿ ದುಡ್ಡು ಕೊಡ್ತಾನೆ ಅಂತ ಅವನಿಗೆ ಹಾಕೋದು.
ಆಮೇಲೆ ಕಡಿಮೆ ದೋಷ ಜಾಸ್ತಿ ದುಡ್ಡು ಕೊಡ್ತಾನೆ ಅವ್ನಿಗೆ ಹಾಕ್ತಾರೆ.
ಇವಾಗ ಹ್ಞೂ
ಆಮೇಲೆ ಇವ್ನು ಜಾಸ್ತಿ ದುಡ್ಡು ತಿಂತವನೆ, ಇವ್ನು ಜಾಸ್ತಿ ಕೊಟ್ಟರು ತಿರ್ಗಿ ಜಾಸ್ತಿ ದುಡ್ಡು ತಿಂತವನೆ, ಅವ್ನು ಕಡಿಮೆ ತಿಂತಾನೆ, ನೆಕ್ಸ್ಟ್ ಅವ್ನಿಗೆ ಹಾಕೋಣ ಅಂತ ತಿರ್ಗಿ ಅವ್ನಿಗೆ ಹಾಕ್ತಾರೆ.
ಹ್ಞೂ ಅವನು ಅವಾಗ ಎರಡು ಸಲ ಇದು ಸೇರಿಸಿ ಇದಕ್ಕಿಂತ ಡಬಲ್ ಆಗಿರ್ತದೆ.
ಅಷ್ಟೇ ಸಿಂಪಲ್ ನಡೀತಾ ಇರೋದೇ ಇದು. ಹಾಂ, ಅಷ್ಟೇ. ಆಮೇಲೆ ಈ ಪಕ್ಷ ಆ ಪಕ್ಷ ಜಂಪ್ ಆಯ್ತಾನ, ತಿರ್ಗಿ ಅವ್ನು ತಿರ್ಗಿ ಆ ಪಕ್ಷಕ್ಕೆ ಹೋಗೋಣಪ್ಪ, ತಿರ್ಗಿ ಅವ್ನಿಗೊಂದು ಓಟು. ಈಗ ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ.
ಹ್ಞೂ
ಈಗ ಒಂದು ಎ ಪಕ್ಷ, ಒಂದು ಎ ಝೆಡ್ ಪಕ್ಷ, ವೈ ಪಕ್ಷ, ಝೆಡ್ ಪಕ್ಷ ಅಂತ ಐತೆ.
ಹಾಂ XYZ.
ಹೆಸರು ಬೇಡ ಅಲ್ಲಿ, ಎಕ್ಸ್ ವೈ Z ಇಕ್ಕಣ.
ಹಾಂ
ಎಕ್ಸ್ ಪಕ್ಷ ಆಡಳಿತದಲ್ಲಿ ಇತ್ತು, ಈಗ ಅದಿಲ್ಲ ಅನ್ಕೊಳ್ಳಿ.
ಹ್ಞೂ ಹ್ಞೂ
ವೈ ಪಕ್ಷ ಮತ್ತು ಝೆಡ್ ಪಕ್ಷ ಇರುತ್ತೆ. ಈ ಎಕ್ಸ್ ಪಕ್ಷ ಆಡಳಿತದಲ್ಲಿ ಇತ್ತಲ್ಲ, ಅವಾಗ ಇವ್ರು ಮಾಡೋಕ್ಕಿಂತ ದುಡ್ಡಿಗಿಂತ ವೈ ಮತ್ತು ಝೆಡ್ ಜಾಸ್ತಿ ದುಡ್ಡು ಮಾಡೋರು.
ಹ್ಞೂ ಹ್ಞೂ
ಇದು ಗೊತ್ತಾ?
ಹೆಂಗೆ? ಇಲ್ಲ.
ಹ್ಞೂ, ಈ ಇವ್ರು ಬರೋ ಆಡಳಿತಕ್ಕೆ ಮುಂಚೆ ಅವ್ರಿದ್ರು ಗೊತ್ತಾ?
ಹಾಂ ಹಾಂ
ಆ ವೈ ಪಕ್ಷ ಝೆಡ್ ಪಕ್ಷ ಅವ್ರೇನು ಮಾಡೋರೆ, ಇದೆಲ್ಲ ದೋಚ್ಕೊಂಬಿಟ್ಟು ಬಿಸ್ನೆಸ್ ಮೇಲೆ ಹಾಕಿರ್ತಾರೆ.
ಹಾಂ
ಈಗ ಅವರು ಬಿಸ್ನೆಸ್ ಟರ್ನ್ ಓವರ್ ಮಾಡೋದು, ಬಿಸ್ನೆಸ್ ಗ್ರೋತ್ ಮಾಡೋ ಟೈಮ್ ಅದು.
ಹ್ಞೂ
ಅವ್ರು ಯಾವಾಗ ಈ ಪ್ರೊಫೆಷನ್ ಬಿಟ್ಟು ಈ ಪ್ರೊಫೆಷನ್ ಬರ್ತಾರೋ ಅವಾಗ ಅವ್ರು ಬಿಸ್ನೆಸ್ ಗ್ರೋತ್ ಮಾಡ್ಕೊಂತಾರೆ.
ಹ್ಞೂ
ಈ ಬಿಸ್ನೆಸ್ ಗ್ರೋತ್ ಮಾಡ್ಕೊಂಡು ಇಲ್ಲಿ ದುಡ್ಡು ಮಾಡ್ಕೊಂಡು ತಿರ್ಗಾ ಅಲ್ಲಿ ಏನು ಮಾಡ್ತಾರೆ, ಫಂಡ್ ಇದ್ರ ಮೇಲೆ ಫಂಡ್ ಹಾಕ್ತಾರೆ, ಫೀಡಿಂಗ್ ಮಾಡ್ತಾರೆ ಜನಕ್ಕೆ.
ಏನು ಬಿಸ್ನೆಸ್ಸು?
ಅವ್ರ ಪರ್ಸನಲ್ ಬಿಸ್ನೆಸ್ಗಳು ಇರ್ತಾವಲ್ಲ, real estate ventures, so IT companies, tech ಪಾರ್ಕ್ಸ್ಗಳು, ಆ ಪಾರ್ಕ್ಗಳು ಈ ಪಾರ್ಕ್ಗಳು, business real estate ಬೇಜಾನವೇ ಮಾಲ್ಸ್ಗಳೆಲ್ಲ ಮಾಡ್ಕೊಂಡೋಗ್ತಾರೆ ಅವರು.
Real estate, malls and ವ್ಯವಸಾಯದಲ್ಲಿ ಸರ್ ಆದಾಯ ತೆರಿಗೆನೂ ಇಲ್ಲ.
ಎಲ್ಲ ಮ್ಯಾನ್ ಮೇಡ್ ಥಿಂಗ್ಸು, ಇದು ಟ್ಯಾಕ್ಸ್ ಎಲ್ಲ, ಅದಕ್ಕೆ ಏನು ಮಾಡೋಕ್ಕಲ್ಲ, ದುಡ್ಡು ತೋರಿಸ್ತಾರೆ.
ವಜ್ರ, ಕೆಲವು ರಾಜಕಾರಣಿಗಳ ವ್ಯವಸಾಯಗಳನ್ನ ನಾವು ಕಲಿಬೇಕಾಗಿದೆ.
ಬೇಡ, ನಾವು ಕಲಿಬೇಕು ಆಗಲ್ಲ ಅದು ಅದು ನಾವು ಆಯ್ತಾ. ಸೊ ಅಲ್ಲಿ ಮಾಡ್ಕೊಂಡಿರ್ತಾರೆ. ಆವಾಗ ಇವ್ರೇನು ಮಾಡ್ತಾರೆ, ಇವಾಗ ಎಕ್ಸ್ ಪಕ್ಷ ಆಡಳಿತದಲ್ಲಿತ್ತು, ಈಗ ಇಳಿದ್ಬಿಡ್ತು ಅಂದ್ಕೊಳ್ಳಿ, ಅವ್ರು ನೆಕ್ಸ್ಟು ವಿರೋಧ ಪಕ್ಷ ಆಯ್ತಾರೆ. ಅವಾಗ ಇವ್ರಿಗಿಂತ ಅವ್ರು ಜಾಸ್ತಿ ದುಡ್ಡು ಮಾಡ್ತಾರೆ.
ವಿರೋಧ ಪಕ್ಷದವರು ಹೆಂಗೆ ಎಲ್ಲಿಂದ ಬರುತ್ತೆ?
ಹಾಂ, ಈಗ ಅವ್ರು ತಿರ್ಗಾ ಬಿಸ್ನೆಸ್ ಮಾಡ್ತಾರೆ, ಅವ್ರಿಗೆ ದೋಚಿರೋ ತಿರ್ಗಾ ಬಿಸ್ನೆಸ್ ಹಾಕಂತಾರಲ್ಲ.
ಅವ್ರು ದೋಚಿರೋದು ಇಲ್ಲಿ ಬಿಸ್ನೆಸ್ ಮಾಡ್ತಾರೆ.
ಹಾಂ, ಬಿಸ್ನೆಸ್ಸೇ ಮಾಡ್ತಾರೆ ಇವರು. ಲಿಟ್ರಲ್ ಇವ್ರ ಬಿಸ್ನೆಸ್ಸಲ್ಲಿ ಜನರು ಮಾಡೋದಂತಾರೆ. ಇವಾಗ ನೋಡಿ, ದುಡ್ಡಿತ್ತಾ ಮೀಡಿಯಾದವ್ರಿಗೆ ಇಷ್ಟು ಪ್ಯಾಕೇಜು, election ಟೈಮ್ ಬರ್ತಾ ಒಂದು ಪ್ಯಾಕೇಜ್ ತಗೊಳ್ಳಿ, ಒಂದು ಇಷ್ಟು ಪ್ಯಾಕೇಜ್ ಮಾಡ್ಕೋ ಬಿಸ್ನೆಸ್ಸು, ಏಕ್ದಮ್ ಬೊಮ್ಮ ಬೊಮ್ ಫುಲ್ ಲೈಫು. ಕರೆಕ್ಟಾ?
ಅಂದರೆ ಈಗ ಎಲ್ಲರಿಗೂ, ಈಗ ಯಾರನ್ನ ಕೇಳಿ ಸರ್, ಎಲ್ಲರಿಗೂ ನಿಮಗೆ ನ್ಯೂಸ್ ಚಾನಲ್ ಅಂದರೆ ಏನು ಅನ್ಸುತ್ತೆ ಅಂತ ಕೇಳಿ,
I think
ನಾಲ್ಕನೇ ಅಂಗ ಅಂತವ್ರು, ಅದು ಯಾವಾಗ ಆಯಿತು ಗೊತ್ತಿಲ್ಲ.
ಅಲ್ಲಲ್ಲ, ಇಲ್ಲಿ
ಅಫಿಷಿಯಲ್ ಆಗಿ ಇಲ್ಲ ಅಂತ ಹೇಳು, ಬಟ್ ಆದ್ರೆ ಅದೊಂಥರ
ಹಾಂ
ಸುಮ್ಮನೆ ಹೇಳ್ತಾರೆ.
ಕರೀತಾರೆ.
ನ್ಯೂಸ್ ಚಾನಲ್ ಅಂದರೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಕೇಳಿದ್ರೆ 99% ಥೂ ಉಗಿರಿ ಮಕ್ಕೆ ಸರ್, ಚೆನ್ನಾಗಿಲ್ಲ ಸರ್, ಎಲ್ಲ ಸುಳ್ಳು ಸರ್, ದುಡ್ಡು ತಿಂತಾರೆ ಸರ್, ಅವರೇ ಅವರೇ ಮೋಸಗಾರ ಸರ್, ಎಲ್ಲ ಇರೋದೆಲ್ಲ ಅವರೇ ಹೇಳ್ಬಿಡ್ತಾರೆ ಸರ್ ಅಂತ 99% ಜನಗಳು ಹೇಳ್ತಾರೆ.
ಹೌದು.
ಆದ್ರೂ ಅವರು 99% ಜನಗಳು ಹೇಳೋರು ಎಲ್ಲರೂ ಇದನ್ನೇ ನೋಡ್ತಾ ಇರ್ತಾರೆ. ಮತ್ತೆ ಈಗ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಮಾಡ್ತಾರೆ ನನ್ನ ಫ್ರೆಂಡೇ, ಫಾರ್ ಎಕ್ಸಾಂಪಲ್ ಬಿಗ್ ಬಾಸ್ನ ಬಂದ್ಬಿಟ್ಟು ಥೂ ಅವ್ರು ಯಾಕೆ ಅಂತ ಪ್ರೋಗ್ರಾಮ್ ಮಾಡೋರು ಅದನ್ನು, ಅವಳು ನೋಡಿದ್ರೆ ಅವನೇನೋ ಅಂತಾನೆ, ಇವಳು ಅವನಿಗೇನೋ ಅಂತಾನೆ, ಅವ್ರು ಯಾಕೆ ಯಾವ ನನ್ನ ಮಗ ನೋಡ್ತಾರೆ ಇದನ್ನ ಅಂದ್ರೆ ಅವ್ನು ಆಕ್ಚುಲಿ ನೋಡ್ತಾ ಇರ್ತಾನೆ ಅವನು.
ನೋಡ್ತಾ ಇರ್ತಾನೆ.
sir, that's to be frank with, ಅದೊಂದು ಪ್ರೋಗ್ರಾಮ್ ಅದು ಎಂಟರ್ಟೈನ್ಮೆಂಟ್ ಪರ್ಪಸ್ಗಿರೋದು.
ಹಾಂ,
ಸಿ, ನಾವಿಲ್ಲಿ ಮಾಡ್ತಾ ಇರೋದೇನು ಎಂಟರ್ಟೈನ್ಮೆಂಟ್ ಪರ್ಪಸ್ಗಿರೋ ಪ್ರೋಗ್ರಾಮ್ಸ್ಗಳು ಅದು. ನಮಗೆ ಬೇಕಾದ ಇನ್ಫಾರ್ಮೇಷನ್ ಕೊಡೋಂಥ ಪ್ರೋಗ್ರಾಮ್ಸ್ಗಳು ಅದು ನಾವು ನೋಡ್ಕೊಬೇಕು. ನಾವು ಎಂಟರ್ಟೈನ್ಮೆಂಟ್ ಇನ್ಫಾರ್ಮೇಷನ್ ಒಟ್ಟಿಗೆ ತಗೊಂಡೋಗ್ಬಿಟ್ಟು ನಾವು ಮಾಡ್ಕೊಂಡು ನಮ್ಮ ತಪ್ಪದು. ವೈಯಕ್ತಿಕ ಅಭಿಪ್ರಾಯ ಅದು, ಸಾಮಾಜಿಕ ಅಭಿಪ್ರಾಯ ಅದು, ಅದಾದಮೇಲೆ ವೃತ್ತಿಪರ ಅಭಿಪ್ರಾಯ ಅದು. ಈ ಮೂರು ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ನೋಡಬೇಕು. ಈ ಮೂರು ನಾವು ಒಟ್ಟಿಗೆ ಕಲೆಕ್ಟ್ ಮಾಡ್ಕೊಂಬಿಟ್ಟು ನಾನು ಯಾರು ಮಾಡ್ಕೊಂಡ್ರೆ ವೈಯಕ್ತಿಕ ಅಭಿಪ್ರಾಯ ಅಂದು ನನ್ನ ಸಮಾಜ, ನಂದು ನನ್ನ ಪರ್ಸ್ನಲ್ಲು ಇದು ಬಂದಿರ್ತವೆ.
ಅಂದರೆ ನಮ್ಗೆ ಬರೀ
ಸಮಾಜದಲ್ಲಿ ಇವಾಗ ನೀವು ಮಾತಾಡ್ತಿದ್ರಲ್ಲ ಅದೆಲ್ಲ ಬರ್ತದೆ, ಎಂಟರ್ಟೈನ್ಮೆಂಟು, ಇನ್ಫಾರ್ಮೇಷನ್ನು ಅದು ಬರ್ತದೆ. ವೃತ್ತಿಪರದಲ್ಲಿ ನನ್ನ ಪ್ರೊಫೆಷನ್ ಬರ್ತದೆ.
ಅಂದರೆ ಅವರು ಡಿವೈಡ್ ಮಾಡ್ಕೊಂಡಿರ್ತಾರೆ, ಇದು ಇದು ಎಂಟರ್ಟೈನ್ಮೆಂಟ್ಗೆ, ಇದು ಇನ್ಫಾರ್ಮೇಷನ್ಗೆ. ಇವಾಗ ETV ಕನ್ನಡದಲ್ಲಿ ಅನ್ನದಾತ ಅಂತ ಒಂದು ಪ್ರೋಗ್ರಾಮ್ ಬರೋದು. ಅನ್ನದಾತ ಪ್ರೋಗ್ರಾಮ್ ನೋಡೋರು ಎಷ್ಟು ಜನ?
ನಾನು ನಂಗೆ ಗೊತ್ತಿಲ್ಲಪ್ಪ,
ಅದೇ ಗೊತ್ತೇ.
ಕಡಿಮೆ.
ನಾನೇ ನೋಡಿಲ್ಲ.
ಅವರೇ ಪಾಪ ಹೇಳ್ತಾರೆ ಅನ್ನದಾತ ಪ್ರೋಗ್ರಾಮ್ಗೆ ಅವರೆಲ್ಲ ಮಾಡ್ತಾರಲ್ಲ, ಅದು ಇದನ್ನ ಇದು ರನ್ ಮಾಡೋದಕ್ಕೂ ಅವ್ರಿಗೆ ಸಾಕಾಗ್ತಾ ಇಲ್ಲ, ಅದು ಅವ್ರಿಗೆ ಜನರೇಟ್ ಆಗ್ತಾರೆ ರೆವಿನ್ಯೂ.
Revenue, okay.
So ಅವ್ರು ಆದ್ರೂ ಅವ್ರು ಮಾಡ್ತಾ ಇದ್ದಾರಂತೆ ಪಾಪ. ಈ ಥರದ್ದು ಪ್ರೋಗ್ರಾಮ್ಸು ಮಾಡ್ತಾರೆ. ಆಮೇಲೆ ಯಾವ್ದು publictv Ranganna ಅವರ ಬೆಳಕು ಅಂತ ಮಾಡ್ತಾರೆ, ಈ ಥರದ್ದು ಮಾಡ್ತಾರೆ. ಅದ್ರ ಜೊತೆಲಿ ಈ ಥರದ್ದು ಮಾಡ್ತಾರೆ. ಈಗ ನಾನೇ ಬೇಡ ಅಂತ ರಿಜೆಕ್ಟ್ ಮಾಡಿ ಸ್ಟಾಪ್ ಮಾಡಿ ಇಟ್ಬಿಟ್ರೆ ಅವ್ರು ಮಾಡೋದೇ ಇಲ್ಲ.
ಹೌದು. ಅಲ್ಲ, ಇನ್ನೊಂದೇನಾಗುತ್ತೆ ಗೊತ್ತಾ ಸರ್, ಈಗ ಅದನ್ನ ಪ್ರೈಮ್ ಸ್ಲಾಟ್ ಅಲ್ಲಿ ಕೊಡಲ್ವಲ್ಲ, ಅದನ್ನ ಯಾವುದೋ ಒಂದು ಸೀಕ್ರೆಟ್ ಸ್ಲಾಟ್ ಅಲ್ಲಿ ಇರುತ್ತೆ ಅದು.
ಈಗ ನಿಮ್ದು ಹಂಗೆ
ಇಲ್ಲ, ಬೆಳಗ್ಗೆ 7 ಗಂಟೆಗೆ
That is not prime slot.
ಸೈಡಲ್ಲಿ ಇಟ್ಬಿಡ್ರಿ. ಇವಾಗ ನೀವು ಮಾತಾಡ್ತಾ ಇರೋದು ನಿಮ್ದು ಹಂಗೆ ಮಾತಾಡ್ತೀನಿ. ಈಗ ನೀವು ಅದೇನೋ ಮಾಡ್ತಾರೆ ಇದು ಮಾಡ್ತಾರೆ ಅಂತ ಸೈಡಲ್ಲಿ ಇಟ್ಬಿಡ್ರಿ.
ಹ್ಞೂ
ಈಗ ಭ್ರಷ್ಟಾಚಾರ ಮಾಡಿ ದುಡ್ಡು ದೋಚ್ಕೊಂಬತ್ತಾರೆ, ಇಷ್ಟು ದುಡ್ಡು ದೋಚ್ಕೊಂಬತ್ತಾರೆ ಭ್ರಷ್ಟಾಚಾರ ಮಾಡಿ ದೋಚ್ಕೊಂಬಿಟ್ಟು ಒಂದಿಷ್ಟನ್ನ ಸಮಾಜ ಸೇವೆಗೆ ಅಂತ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಸರಿ ಸರಿ
ಒಂದಿಷ್ಟು ದುಡ್ಡು 10 ರೂಪಾಯಿನಲ್ಲಿ 1 ರೂಪಾಯಿ ಸಮಾಜ ಸೇವೆ ಮಾಡ್ಬಿಡ್ತಾನೆ ಅವನು, ಅಥವಾ 2-3 ರೂಪಾಯಿ ಸಮಾಜ ಸೇವೆ ಮಾಡ್ಬಿಡ್ತಾನೆ ನನ್ನ ಕಡೆ.
ಸರಿ ಸರಿ.
7 ರೂಪಾಯಿ ಇನ್ನು ಭ್ರಷ್ಟಾಚಾರದ ಅಲ್ಲೇ ಇರ್ತೀನ.
ಹ್ಞೂ
ಆ 3 ರೂಪಾಯಿ ಮಾಡಿರೋದನ್ನ ತಿರ್ಗಾ ಅವನು ಒಳ್ಳೆಯವನು, ಅವನೇ ಸೂಪರು, ಅವನು ನಾಯಕ, ಅಥವಾ ಇವರು ಮೀಡಿಯಾದಲ್ಲಿರೋ ಸೂಪರು, ಇಷ್ಟು ಮಾಡ್ಬಿಟ್ಟವ್ರೆ, ಮಾಡಿರೋದು ಇಷ್ಟು, ದೋಚಿರೋದು ಇಷ್ಟು, ತೋರಿಸ್ತಾರೆ ಕೊಡ್ತಾ ಇರೋದು ಇಷ್ಟು, ಅದಾದ್ಮೇಲೆ ಇಷ್ಟಕ್ಕೆ ನಾವು ಹೈಪ್ ಕ್ರಿಯೇಟ್ ಮಾಡ್ಕೊಂಡು ತಿರ್ಗಾ ನಾವು ಜೈ ಅನ್ನೋದು ಇದೇನಕ್ಕೆ?
ಹ್ಞೂ
ಇಲ್ಲ, ಅದೇ ಈಗ ನಮ್ಮಗಳ ಮೆಂಟಾಲಿಟಿ ಸರಿ ಇಲ್ಲ ಅಷ್ಟೇ.
ಅಂದರೆ ನಮಗೊಂದು ಕ್ಲಿಯರ್ ಪಿಕ್ಚರ್ ಗೊತ್ತಿಲ್ಲ ಸರ್, ನಮಗೊಂದು ಕ್ಲಿಯರ್ ಪಿಕ್ಚರ್ ಗೊತ್ತಿಲ್ಲ ಸರ್.
ನಾವು
ನಾನು ಓಟ್ ಯಾಕೆ ಹಾಕ್ತೀನಿ ಅಂತ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿಲ್ಲ.
ಹಾಂ, ಸಂವಿಧಾನ ಓದ್ರಿ ಅಂತ ಬರ್ಕೊಂತಾರೆ ಅದಕ್ಕೆ.
ನಾನು ಓಟ್ ಯಾಕೆ ಹಾಕ್ತಾ ಇದ್ದೀನಿ ಅದನ್ನೇ ಸರ್, ನನ್ನ ಓಟಿನ ಬೆಲೆ ಮಹತ್ವ ಏನು ಅಂತ ನನಗೆ ಗೊತ್ತಿಲ್ಲ
ಸಾಹೇಬ್ರು, ಅಂಬೇಡ್ಕರ್ ಸಾಹೇಬ್ರು ಬರೆದ್ರೆ ಸಂವಿಧಾನ ಓದ್ರಿ ಓದ್ರಿ ಅಂದ್ರೆ ಅದಕ್ಕೇನೆ.
ಸರ್. ಅದೇನೆ ಸರ್, ಈಗ ಒಂದು ಹಳ್ಳಿಗೆ ಹೋದ್ರೆ ಸರ್ ಕೈ ಬಾಯಿ ನೋಡ್ತಾರೆ ಸರ್, ಏನು ತಂದಿದ್ದೀರಾ ನೀವು ಅಂತ. ಹಳ್ಳಿಗೆಲ್ಲ ಸಿಟಿಯಲ್ಲೇನೆ ಏನು ಸುಮ್ಮನೆ ಬಂದಿದ್ಯಾ ನೀನು, ಏನು ತಂದಿಲ್ವಾ ಅಂತಾರೆ. ಸಿಟಿಯಲ್ಲೇನೆ ಹಳ್ಳಿಯಲ್ಲೇನೆ ಎಲ್ಲ ಕಡೆ ಕೇಳ್ತಾರೆ. ಅಂದರೆ ಇವಾಗ ಏನು ಬರುತ್ತೋ ಗೀಚ್ಕೊಂಬಿಡೋಣ, ಆಮೇಲೆ ಅವ್ನು ಗೀಚ್ತಾನೆ, ಅದು ಗೊತ್ತಿದ್ದೆ, ಹೆಂಗಿದ್ರು ತಿಂತಾನೆ, ತಿನ್ನೋದು ಹೆಂಗಿದ್ರು ತಿಂತಾನೆ, ಅವ್ನು ಬರೋದು ಕಿತ್ಕೊಂಬಿಡೋಣ ಬಿಡು ಅಂತ, ಕೊಡೋದು ಕೊಡಲಿ ಬಿಡು ಅಂತ.
ಆಮೇಲೆ ನೋಡೋಕೆ ಇಷ್ಟ ನಾನು ಅಷ್ಟೇ, ಇನ್ನೇನಂತೆ ಅಷ್ಟೇ ಸರ್. ಹ್ಞೂ,
ಸೊ ಇದಕ್ಕೆ ಈಗ ನನ್ನ ಇದೇನು ಗೊತ್ತಾ, ಒಂದು ಕಳಕಳಿಯ ಕಾಳಜಿ, ಈ ಒಂದು ಮಹತ್ವ, ಒಂದು ಮತದಾನದ ಮಹತ್ವ, ಮತದಾನ ಅಂತಲೇ ಹೇಳ್ಬಾರ್ದು ಫಸ್ಟ್ ಆಫ್ ಆಲ್,
ಮತ ಕರ್ತವ್ಯ ಅನ್ಬೇಕು.
ಮತ ಕರ್ತವ್ಯ ಅಂತ ಹೇಳ್ಬೇಕು.
ಸರ್ ಮತ ಅಂತಾನೆ ಹೇಳ್ಬಾರ್ದು. ಮತ ಅಂತ ತಿರ್ಗಾ ಜಾತಿ ಧರ್ಮಕ್ಕೆ ಹೋಯ್ತಾ ಇದೆ, ಬೇರೆ ಏನೋ ಪದ ಹುಡ್ಕೊಂಡು ಅಂತೀನಿ. ಆ ಪದನೇ ಚೇಂಜ್ ಮಾಡ್ಬೇಕು ಫಸ್ಟ್ ಆಫ್ ಆಲ್. ಆ ಮತ ಅಂತಂದ್ರೆ ಜಾತಿ ಧರ್ಮಕ್ಕೆ ತಗೊಂತವ್ರು ಇವರು, ಅದು ಅಲ್ಲಿಗೆ ಹೋಯ್ತಾ ಇದೆ. ಅದು ನಾನು ಪದನೇ ಚೇಂಜ್ ಮಾಡೋಣ ಅಂತ ಯೋಚನೆ ಮಾಡ್ತೀನಿ. ಏನು ಇಲ್ಲ, ಏನೋ ಬೇರೆ ಯಾವ್ದಾದ್ರು ಪದ ಹುಡ್ಕೋಣ ಅಂತ ಯೋಚನೆ ಮಾಡ್ತಾ ನಾನು.
ಭಿನ್ನಮತೀಯರು.
ಮತ ಅನ್ನೋ ಪದ ಚೇಂಜ್ ಮಾಡಬೇಕು, ಅವ್ನು ದಾನ ಅಂತ
ಸರಿ,
ವೋಟ್ ಅಂತ ಹೇಳಿ,
ತಗೊಳ್ಬೇಕು.
ಓಟ್ ಅಂತ ಹೇಳಿ ಸರ್ ಸದ್ಯಕ್ಕೆ.
ಹಾಂ, ಓಟು
ವೋಟ್ ಚಲಾವಣೆ ಅಂತಾನೆ ಹೇಳಿ.
ಓಟ್
ಚಲಾವಣೆ ಏನೋ ಒಂದು ಕರ್ತವ್ಯ ಅಂತ ಓಟ್ ಚಲಾಯಿಸೋದು.
ಚಲಾಯಿಸೋದು, ಓಟ್ ಚಲಾಯಿಸೋದು ಅಂತ.
ಹ್ಞೂ
ಓಟ್ನ ಚಲಾಯಿಸ್ತೀವಲ್ಲ, ಅದನ್ನು ಯಾಕೆ ಚಲಾಯಿಸ್ಬೇಕು, ಹೆಂಗೆ ಚಲಾಯಿಸ್ಬೇಕು, ಎಲ್ಲಿ ಚಲಾಯಿಸ್ಬೇಕು, ಯಾವ ಕಾರಣಕ್ಕೋಸ್ಕರ ಚಲಾಯಿಸ್ಬೇಕು ಅನ್ನೋದನ್ನ ನಮ್ಗೆ ಗೊತ್ತಾಗಬೇಕು.
ಹ್ಞೂ
ಅದೊಂಚೂರು ಹೇಳ್ಬಿಡಿ ಸರ್, ಒಂದು 5 ಪಾಯಿಂಟ್, ಒಂದು 2 ಮಿನಿಟ್ಸಲ್ಲಿ ಹೇಳ್ಬಿಡಿ ಸರ್.
ಸರ್ ನಾನು ಹೇಳೋದು, ನಾನು ಯಾರು ಸರ್? ನಾನು ಕೇಳ್ತಾರೆ ಇಷ್ಟೇ, ನಿಮ್ಮ ಮೂಲಭೂತ ನಿಮ್ಮ ಸರ್ ಸಿಂಪಲ್ ಆಗಿದೆ, ತುಂಬ ಸಿಂಪಲ್ ಆಗಿದೆ.
ಅದೇ
ನಿಮ್ಮ ಮನೆ ಮುಂದೆ ರೋಡ್ ಹಾಕೋನ್ ಯಾರು ಮೊದಲನೇದು, ನಿಮ್ಮ ಮನೆ ಮುಂದೆ ಗುಂಡಿ ಬಿದ್ದರೆ ಅದನ್ನು ಕ್ಲೀನ್ ಮಾಡಿಸೋನ್ ಯಾರು, ಈ ಎರಡು ತಿಳ್ಕೊಬಿಟ್ರೆ ನಿಮ್ಮ ವ್ಯವಸ್ಥೆ ಅರ್ಥ ಆಗುತ್ತೆ. ಕರೆಕ್ಟಾ?
ಸರ್, ಇದೆಲ್ಲ ಅರ್ಥ ಆಗಿಲ್ಲ.
ಎರಡೇ ಸಾಕು. ಇಷ್ಟೆರಡು ಅರ್ಥ ಆಗೋಯ್ತು ಅಂದರೆ ವ್ಯವಸ್ಥೆ ಫುಲ್ ಅರ್ಥ ಮಾಡ್ಕೊಂಬಿಡ. ಇಷ್ಟೇ ಅರ್ಥ ಮಾಡ್ಕೊಂಬಿಟ್ರೆ ನಿಮ್ಮ ಕಂಪ್ಲೀಟ್ ವ್ಯವಸ್ಥೆ ಅರ್ಥ ಆಗುತ್ತೆ.